Hello friends, welcome back to my channel. Good morning friends. ಇವತ್ತು ಬೆಳಗ್ಗೆನೇ ಇವಾಗ ನಾನು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಒಂದು ಜೀನ್ಸ್ ಪ್ಯಾಂಟ್ ಇತ್ತು, ಅದನ್ನು ಸ್ವಲ್ಪ ಶಾರ್ಟ್ಸ್ ಥರ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋಣ ಅಂತ ಇಲ್ಲಿ ಹೊರಟಿದ್ದೀನಿ. ಆ್ಯಕ್ಚುಲಿ ಈ ಥರ ಎಲ್ಲ ಸ್ಟಿಚ್ ಮಾಡೋಕ್ಕೆ ಮೆಷಿನ್ ಇದ್ದರೆ ಒಳ್ಳೆಯದು, ಬಟ್ ನನ್ನ ಹತ್ರ ಮೆಷಿನ್ ಇಲ್ಲ, ಹಂಗೆ ಕೈನಲ್ಲೇ ಹೊಲಿಗೆ ಹಾಕ್ತಾಯಿದ್ದೀನಿ. ಸುಮ್ಮನೆ ಯೂಸೇ ಮಾಡ್ತಾ ಇರಲಿಲ್ಲ ಜೀನ್ಸ್ ಪ್ಯಾಂಟನ್ನು, ಜಸ್ಟ್ ಶಾರ್ಟ್ಸ್ ಮಾಡಿದ್ರಾದರೂ ಡೈಲಿ ಯೂಸ್ಗಾದರೂ ಹಾಕ್ತಾರೇನೋ ಅಂತ ಹೇಳ್ಬಿಟ್ಟು ನಾನಿಲ್ಲಿವಾಗ ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಕೂಡ ಮಾಡಿದೆ, ಚೆನ್ನಾಗೇ ಆಗಿತ್ತು. ಆ್ಯಂಡ್ ಡೈಲಿ ಯೂಸ್ ಮಾಡೋಕ್ಕೆಲ್ಲ ಆಗುತ್ತೆ. ಈ ಜೀನ್ಸ್ ಪ್ಯಾಂಟನ್ನೆಲ್ಲ ಮತ್ತೇನೂ ಮಾಡೋಕ್ಕೆ ಆಗಲ್ಲ, ಸುಮ್ಮನೆ ಅಲ್ಲಿ ಹಾಗೆ ಮೂಲೆಯಲ್ಲಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅತ್ತೆ ದೋಸೆ ಹಾಕ್ತಾಯಿದ್ರು, ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡ್ಕೊತಾ ಇದ್ದೆ. ಫೈನಲಿ ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಓವರೇ ಆಗಿಬಿಟ್ಟಿದೆ, ಬಟ್ it's okay. Machine ಇದ್ದರೆ ತುಂಬ ಚೆನ್ನಾಗಿ ಆಗತ್ತೆ ಕೂಡ. ಆ್ಯಂಡ್ ನಾನು ಕೂಡ ಅಂದ್ಕೋತಾ ಇದ್ದೀನಿ ಮೆಷಿನ್ ಒಂದು ತೊಗೋಬೇಕು ಅಂತ ಹೇಳ್ಬಿಟ್ಟು. ನೋಡೋಣ ಅದು ಯಾವಾಗ ತಗೋತೀನಿ ಏನು ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಗಿಡ ನೆಟ್ಟಿದ್ದೆ ಅಲ್ವಾ ಗ್ರೋ ಬ್ಯಾಗಲ್ಲಿ, ಅದಕ್ಕೆಲ್ಲ ಹುಳ ಬಂದುಬಿಟ್ಟಿತ್ತು ನೋಡಿ ಹೆಂಗಾಗಿದೆ ಅಂತ. ಈ ಥರ ಆಗಿದೆ ನೋಡಿ. ಅದಕ್ಕೆ ಏನಾದರೂ ಸ್ಪ್ರೇ ಏನಾದರೂ ಮಾಡಬೇಕು. ಹಾಗೆ ಅದಕ್ಕೊಂದು ಸ್ವಲ್ಪ ಮಣ್ಣು ಕೂಡ ಹಾಕೋಕ್ಕಿತ್ತು, ಹಾಗೆ ಸ್ವಲ್ಪ ಕೆಮ್ಮಣ್ಣು ಕೂಡ ಸೇರಿಸಿದ್ದಾಯಿತು. ಎಲ್ಲ ಸೆಕ್ ಹಾಕಿಬಿಟ್ಟು ಚೆನ್ನಾಗಿ ಇದೆ ಇವಾಗ, ಪರವಾಗಿಲ್ಲ. ಆ್ಯಂಡ್ ಅದಕ್ಕೆ ನಾನು ಸ್ಪ್ರೇ ಮಾಡೋಕ್ಕೆ ಹಸ್ಬೆಂಡ್ ಹತ್ರ ಹೇಳಬೇಕು.
ಫ್ರೆಂಡ್ಸ್, ಇವಾಗ ಬೆಳಗ್ಗೆನೇ ಅದೊಂದು ಸ್ವಲ್ಪ ಮಣ್ಣು ಹಾಕೋದಿತ್ತು, ಅದನ್ನು ಹಾಕಿದಾಯಿತು. ಇನ್ನು ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಹೇಳಿದ್ದೀನಿ ನನ್ನ ಹಸ್ಬೆಂಡ್ ಹತ್ರ. ಫುಲ್ ವೈಟ್ ವೈಟ್ ಆಗಿರುವಂಥ ಒಂದು ಫ್ಲೈಸ್ ಎಲ್ಲ ಏನೇನೋ ಬಂದುಬಿಟ್ಟಿದೆ, ಹಾಗಾಗಿ ಅದಕ್ಕೇನಾದರೂ ಕೆಮಿಕಲ್ ಏನಾದರೂ ಸ್ಪ್ರೇ ಮಾಡಿಬಿಡಿ, ಸತ್ತೋಗ್ಬಿಡತ್ತೆ. ಹೂವು ಆಗ್ತಾಯಿದೆ, ಸೊ ಅಕಸ್ಮಾತ್ ಆದರೆ ಚೆನ್ನಾಗಿ ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಒಳಗಡೆ ಹೋಗ್ತೀನಿ, ನಂಗೆ ಒಂದು ಸ್ವಲ್ಪ ಬಟ್ಟೆ ಮಡ್ಚೋಕ್ಕೊಂದು ರಾಶಿ ಇದೆ, ನಿನ್ನೆ ಸಂಜೆ ತೊಗೊಂಬಂದಿರಲಿಲ್ಲ ಬಟ್ಟೆ ಎಲ್ಲ ಮೇಲೆಯಿಂದ, ಹಾಗಾಗಿ ಇವಾಗ ಅದನ್ನು ಮಡಚಬೇಕು. ಪಾಪು ಮಲ್ಕೊಂಡಿದ್ದಾಳೆ, ಇವಾಗ ಅದನ್ನು ಮಡಚ್ಕೊಂಡ್ರೆ ಆಮೇಲೆ ಅವಳನ್ನ ಎದ್ದ ನಂತರ ದೋಸೆ ಹಾಕ್ಕೊಡ್ಬೇಕು ಅವಳಿಗೆ. ಅವಳಿಗೆ ತಿಂಡಿ ತಿನ್ನಿಸೋದು ಇದು ಕೆಲಸಗಳಿದೆ. ಬನ್ನಿ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫುಲ್ಲು ಮುಖ ಎಲ್ಲ ತೊಳ್ಕೊಂಡೆ, ಸೆಕೆ ಆಯಿತು ಅಂತ ಹೇಳ್ಬಿಟ್ಟು ಹಂಗೆ ಒರೆಸ್ಕೊಂಡೆ ಇಲ್ಲ ನೋಡಿ, ಹಂಗೆ ಇದೆ. ಬನ್ನಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಾನು ಕೆಲಸಗಳೆಲ್ಲ ಮುಗಿಸಿ ತಿಂಡಿ ತಿನ್ನೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಆಮೇಲೆ ಅವಳನ್ನು ಕೂಡ ಹೊರಗಡೆ ಕರ್ಕೊಂಡು ಬಂದು ಇನ್ನು ಅವಳಿಗೆ ಕೂಡ ಬ್ರಷ್ ಮಾಡಿಸಿ ಅವಳಿಗೆ ಕೂಡ ತಿಂಡಿ ತಿನ್ನಿಸ್ಬೇಕು.
ಇಲ್ಲಿ ನೋಡು, ಹಾಯ್ ಮಾಡು. ದೂರ ಒಪ್ಪದು ನೀನು ಬೈಕಿಲ್ಲಿ. ಟಾಟಾ ದೂರ.
ಫ್ರೆಂಡ್ಸ್, ಹಾಗೆ ಇವಾಗ ಮತ್ತೆ ಮಧ್ಯಾಹ್ನ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮತ್ತೇನು ಶೂಟ್ ಮಾಡ್ಕೊಂಡಿಲ್ಲ, ಪಾಪು ಹೇಳುವಾಗಲೇ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಮತ್ತು ನನಗೆ ಕೆಲಸಗಳೆಲ್ಲ ಸುಮಾರಷ್ಟಿತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗೋಯ್ತು. ಮತ್ತು ಇನ್ನೇನು ವ್ಲಾಗ್ ಮಾಡೋದು ಅಂತೇಳ್ಬಿಟ್ಟು ಮತ್ತೆ ಇವಾಗ 4 ಗಂಟೆ ಹಂಗೆ ಮತ್ತೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇವಾಗ ಏನಂದರೆ ಒಂದು ಸ್ವಲ್ಪ ಸೀಡ್ಲಿಂಗ್ ಟ್ರೇ ತೊಗೊಂಬಂದಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಕೆಲವೊಂದು ಗಿಡಗಳನ್ನೆಲ್ಲ ನೆಡಬೇಕಿತ್ತು, ಪಿಟೂನಿಯಾ ಎಲ್ಲ ಸ್ವಲ್ಪ ನೆಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಿಹಿ ಕುಂಬಳಕಾಯ್ದು ಬೀಜಗಳೆಲ್ಲ ಕಲೆಕ್ಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಪಾಪುನೂ ಹಿಡ್ಕೊಂಡು ಬಂದಿದ್ದೀನಿ ಹೆಂಗೋ, ಅವಳು ಎಷ್ಟು ಗಿಡ ಹಾಕಕ್ಕೆ ಬಿಡ್ತಾಳೆ ಅಂತ ನನಗೆ ಗೊತ್ತಿಲ್ಲ.
ಹಾಗೆ ನೋಡಿ, ನಾನು ಟ್ರೈಪಾಡ್ ಒಂದು ಕಡೆ ಇಟ್ಟರೆ ಅದನ್ನು ತೊಗೊಂಡೋಗಿ ಕೆಳಗಡೆ ಎಲ್ಲ ಇಟ್ಬಿಟ್ಲು. ಹಿಂಗೆ ಮಾಡ್ತಾಳೆ ಅವಳು. ಅವಳು ಇಟ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ. ಅವಳು ಫುಲ್ ಕ್ಲೀನಿಂಗ್ ಮಾಡ್ತಾಳೆ, ಕಸ ಬಿಗ್ ಹಾಕಿಬಿಟ್ಟು ಮತ್ತೆ ಕ್ಲೀನ್ ಮಾಡ್ತಾಯಿದ್ದಾಳೆ. ಒಂದು ಸೈಡಲ್ಲಿರೋ ಕಸನೆಲ್ಲ ಎಲ್ಲ ಕಡೆ ಹಾಕ್ಬಿಟ್ಟು ಕ್ಲೀನಿಂಗ್ ಮಾಡ್ತಾಯಿದ್ದಾಳೆ. ಈ ಥರ ಎಲ್ಲ ಮಾಡ್ತಾಳೆ ನೋಡಿ ತರಲೆ. ಹಾಗೆ ಅವಳೇನೋ ಮಾಡ್ಕೊಂಡಿರಲಿ, ಅಷ್ಟರಲ್ಲಿ ನಾನು ಸ್ವಲ್ಪ ನಾನೇನು ಬಂದಿರೋ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀನಿ ಸೈಡ್ಗೆ. ಇಲ್ಲಿ ಒಂದು ಸ್ವಲ್ಪ ಪಿಟೂನಿಯನ್ನೆಲ್ಲ ಕಟ್ಟಿಂಗ್ಸನ್ನು ನೆಡೋಣ ಅಂತ. ಇವಾಗ ಸಮ್ಮರು ಚೆನ್ನಾಗಿ ಬದುಕೊಳ್ಳುತ್ತೆ, ಏನೂ ಆಗಲ್ಲ. ಸ್ವಲ್ಪ ನೀರಂತೂ ದಿನಾಲು ಹಾಕ್ಕೊಳ್ತಾ ಇದ್ದರೆ ಏನೂ ಆಗಲ್ಲ, ಚೆನ್ನಾಗಿ ಬದುಕತ್ತೆ. ಹಾಗೆ ಇವಾಗ ಒಂದು ಸ್ವಲ್ಪ ಎಲ್ಲ ಪ್ಲಾಂಟ್ಸ್ ರೆಡಿ ಮಾಡಿಟ್ರೆ ಇನ್ನೊಂದು ಸ್ವಲ್ಪ ಮಳೆ ಎಲ್ಲ ಬರೋವಷ್ಟರಲ್ಲಿನೇ ಪಾಟ್ಗೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಮಳೆ ಪಾಟಲ್ಲಿ ಅಂತ ಹೇಳಿಬಿಟ್ಟು ಎಲ್ಲನೂ ಕಟ್ಟಿಂಗ್ಸ್ ಹಾಕೋಣ ಅಂತ. ಹಾಗೆ ನಾನಿಲ್ಲಿ ಕಟ್ಟಿಂಗ್ಸ್ ಎಲ್ಲ ಕಟ್ ಮಾಡೋಷ್ಟರಲ್ಲಿ ನೋಡಿ ಇವಳು ಇಲ್ಲಿ ಕಸದ ಮೇಲೇ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾಳೆ. ಏನೂ ಮಾಡೋಕ್ಕಾಗಲ್ಲ, ಅವಳನ್ನು ಕರ್ಕೊಂಡು ಬಂದರೆ ಇದೇ ಥರ. ಆಮೇಲೆ ಫುಲ್ ಕೈ ಕಾಲೆಲ್ಲ ಚೆನ್ನಾಗಿ ತೊಳ್ಸಿದ್ರೆ ಆಯಿತು ಅಷ್ಟೇ ಅಂತ ಅಂದ್ಕೊಂಡು ನಾನಿಲ್ಲಿ ನನ್ನ ಕೆಲಸನ ಮಾಡ್ತಾಯಿದ್ದೀನಿ. ಪಿಟೂನಿಯಾ ನೆಡೋವಾಗ ಏನಂದರೆ ಚಿಕ್ಕ ಚಿಕ್ಕ ಚಿಗುರು ಇರುತ್ತಲ್ಲ, ಅದನ್ನು ನೆಟ್ಟರೆ ತುಂಬ ಚೆನ್ನಾಗಿ ಬದುಕೊಳ್ಳುತ್ತೆ. ಕಡ್ಡಿನೇ ನೆಟ್ಟರೆ ಅದು ಬದುಕೊಳ್ಳಲ್ಲ ಅಷ್ಟು ಚೆನ್ನಾಗಿ, ಅಪರೂಪಕ್ಕೆ ಒಂದೊಂದು ಬದುಕತ್ತೆ ಅಷ್ಟೇ. ಹಾಗಾಗಿ ಚೆನ್ನಾಗಿ ನೋಡಿಬಿಟ್ಟು ಯಾವುದು ಚೆನ್ನಾಗಿ ಚಿಗುರು ಬಂದಿದೆ ಅದನ್ನು ಕಟ್ ಮಾಡಿ ನೆಡೋಣ ಅಂತೇಳಿ ಇಲ್ಲೆಲ್ಲ ತಗೊಳ್ತಾ ಇದ್ದೀನಿ.
ಏ ತಗೊಳ್ಳಿಲ್ಲ, ಏಯ್ ಏಯ್ ತೆಗೆಯಡ, ನೀಗ ನೆಟ್ಟದಷ್ಟೇ.
ನೋಡಿ, ನಾನು ಇವಾಗ ತಾನೇ ನೆಟ್ಟಿದ್ದೀನಿ, ಅದನ್ನು ಆವಾಗಲೇ ಅವಳಿಗೆ ಕಿತ್ತಾಕ್ಬಿಟ್ಟು ನೋಡ್ತಾ ಇದ್ದಾಳೆ, ಇನ್ನೇನು ಕಿತ್ತಾಕಲಿ ಅಂತ ಹೇಳ್ಬಿಟ್ಟು ಬೇರೆ ಈ ಥರ ಆಗುತ್ತೆ ನೋಡಿ ಇವಳನ್ನು ಕರ್ಕೊಂಡು ಬಂದರೆ. ಅದಕ್ಕೆ ನಾನು ಜಾಸ್ತಿ ಬರೋದೇ ಇಲ್ಲ ಈ ಥರ ಎಲ್ಲ ಮಾಡೋಕ್ಕೆ. ಇವಳನ್ನು ಕರ್ಕೊಂಡು ಒಂದೊಂದ್ಸಲ ಏನು ಮಾಡೋಕ್ಕಾಗಲ್ಲ. ಇದು ಕೆಲಸ ಅಂತೂ ತುಂಬ ದಿನದಿಂದ ಪೆಂಡಿಂಗ್ ಇಟ್ಟಿದ್ದೆ, ಇವತ್ತು ಬೇಡ ನಾಳೆ ಬೇಡ ಅಂತ ಹೇಳ್ಬಿಟ್ಟು ಫೈನಲ್ ಇವತ್ತು ಏನಾದರೂ ಆಗಲಿ ಇವಳನ್ನ ಇಟ್ಕೊಂಡೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಿಹಿ ಕುಂಬಳಕಾಯಿ ಇತ್ತು. ಸಿಹಿ ಕುಂಬಳಕಾಯಿ ಅಂತಂದರೆ ಒಂದು ಚಿಕ್ಕದು ಬರುತ್ತೆ ಅಲ್ವಾ, ಅದು ದೊಡ್ಡ ಕುಂಬಳಕಾಯಿ ಅಂದರೆ ಅದು ಆಗೋದಿಲ್ಲ, ನಮ್ಮ ಮನೆಯಲ್ಲೆಲ್ಲಂತೂ ಆಗೋದಿಲ್ಲ ಅದು. ಹಾಗಾಗಿ ನಾನು ಇದಂದರೆ ಆಗತ್ತೆ, ಒಂದು ಆರೆಂಜಿಶ್ ಕಲರಲ್ಲಿ ಬರುತ್ತೆ ಒಂದು ಕುಂಬಳಕಾಯಿ, ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ ಅದು. ಬಟ್ ನೋಡೋಣ ಆದರೆ ಆಯಿತು ಅಂತೇಳ್ಬಿಟ್ಟು ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡಿಟ್ಟಿದ್ದೆ ತರಕಾರಿ ಕಟ್ ಮಾಡಬೇಕಂದ್ರೆ, ಇವಾಗ ಹಾಕೋಣ ಅಂತ. ಅಷ್ಟರಲ್ಲಿ ನೋಡಿ ನನ್ನ ಮಗಳು ಕೂಡ ಬಂದು ನಂಗೆ ಹೆಲ್ಪ್ ಮಾಡೋಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಅವಳ ಕೈಲೇ ಹಾಕ್ಸೋಣ ಅಂತ ಅವಳಿಗೆಲ್ಲ ಇಲ್ಲ ಹಾಕು ಅಂತ ಹೇಳ್ತಾ ಇದ್ದೀನಿ. ಬಟ್ ಅವಳು ನೋಡಿ ಸಿಕ್ಕಿದಲ್ಲೆಲ್ಲ ಹಾಕ್ತಾಯಿದ್ದಾಳೆ. ಹಾಗೆ ಇವಾಗ ಇಲ್ಲಿ ಪಾಪು ಕೈಲೇನಲ್ಲೇ ಹಾಕಿಸ್ತಾ ಇದ್ದೀನಿ, ಅವಳೇನೇ ಹಾಕ್ತೀನಿ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಹೇಳಿ ಅವಳಿಗೆ ಇಲ್ಲ ಹಾಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಅಲ್ಲೇ ಹಾಕ್ತಾ ಇದ್ದಾಳೆ ಅವಳು ಹೇಳ್ದಂಗೆ. ಏನೋ ಹೊಸ ಕೆಲಸ ಅಂತ ಅವಳಿಗೂ ಆಗಿದೆ, ಇದೇನಪ್ಪ ಅಂತೇಳಿ ಅವಳು ಫುಲ್ ಇಂಟ್ರೆಸ್ಟಿಂದ ಹಾಕ್ತಾ ಇದ್ಲು ಕೂಡ. ಖುಷಿ ಆಯಿತು ನನಗೂ. ನಾವೇನಾದರೂ ಈ ಥರ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಒಂಥರ ಹೊಸ ಆ್ಯಕ್ಟಿವಿಟಿ ಮಾಡಿಸ್ದಂಗೆ ಆಗುತ್ತೆ. ಹಾಗೆ ಇಲ್ಲಿ ಇವಾಗ ಎಲ್ಲ ಬೀಜಗಳನ್ನೆಲ್ಲ ಹಾಕ್ತಾಯಿದ್ದೀವಿ. ಹಾಗೆ ಸಂಜೆ ಮಳೆ ಬರೋ ಥರ ಇತ್ತು, ಫುಲ್ ಮೋಡ ಹಾಕಿತ್ತು. 4 ಗಂಟೆಗೇ ಒಂಥರ 6 ಗಂಟೆ ಆದಂಗೆ ಕತ್ಲೆ ಕತ್ಲೆ ಆಗಿಬಿಟ್ಟಿತ್ತು. ಇನ್ನೇನು ಮಳೆ ಬರುತ್ತೇನೋ ಅಂತ ಕಾಯ್ತಾ ಇದ್ವಿ ನಾವಂತೂ. ಬಟ್ ಇವತ್ತಂತೂ ಮಳೆನೇ ಬಂದಿಲ್ಲ.
Hello friends, welcome back to my channel. Friends, ಇವಾಗ ಮಧ್ಯಾಹ್ನ 3 ಗಂಟೆ. ಮಧ್ಯಾಹ್ನ 3 ಗಂಟೆ ಇವಾಗ ವ್ಲಾಗನ್ನೇ ಶುರು ಮಾಡಿದ್ದೀನಿ. ಪಾಪು ಜೊತೆಗೆ ಇಲ್ಲಿ ಸ್ವಲ್ಪ ಮೇಲೆಗಡೆ ಬಂದು ಸ್ವಲ್ಪ ಪಿಟುನಿಯಾ ಪ್ಲಾಂಟ್ಸನ್ನೆಲ್ಲ ಸ್ವಲ್ಪ ನೆಡೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಮೊನ್ನೆ ರಿಪೋರ್ಟ್ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದ್ವಿ ಅಲ್ವಾ, ಸೊ ಅದಕ್ಕೆ ಪ್ಲ್ಯಾಂಟ್ಸ್ ಎಲ್ಲ ರೆಡಿ ಆಗಬೇಕು, ಹಾಗಾಗಿ ಅದನ್ನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಜಸ್ಟ್ ಇವಾಗ ಗಿಡನ ಹಾಕಿಟ್ರೆ ಒಂದು ಸ್ವಲ್ಪ ದಿನದಲ್ಲಿ ಚೆನ್ನಾಗಿ ಅದು ಚಿಗುರುತ್ತೆ, ಆವಾಗ ಅದನ್ನು ಮತ್ತೆ ಪಾಟ್ಗೆ ಹಾಕೋಣ ಅಂತ. ಆ್ಯಂಡ್ ಹಾಗೆ ಒಂದು ಸ್ವಲ್ಪ ಸಿಹಿ ಕುಂಬಳಕಾಯ್ದು ಬೀಜಗಳೆಲ್ಲ ತೆಗೆದಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಸಿಹಿ ಕುಂಬಳಕಾಯಿ ಅಂತಂದರೆ ನಿಮಗೆ ದೊಡ್ಡದಾಗಿ ಬರುತ್ತಲ್ವ, ಅದೆಲ್ಲ ಒಂದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಆರೆಂಜ್ ಕಲರಲ್ಲಿರುತ್ತೆ ಅದರದ್ದು. ಅದಂದರೆ ಆಗುತ್ತೆ ನಮ್ಮೂರ ಕಡೆ ಎಲ್ಲ. ದೊಡ್ಡ ಚೀನಿಕಾಯಿ ಸಿಹಿ ಕುಂಬಳಕಾಯಿ ಆಗೋದಿಲ್ಲ ಇಲ್ಲೆಲ್ಲ ಅಷ್ಟಾಗಿ. ಅದಕ್ಕೋಸ್ಕರ ಅದು ತಗೊಂಡ್ಬಂದಿದ್ರು ಮೊನ್ನೆ ಮಾರ್ಕೆಟಿಂದ ಬರುವಾಗ. ಅದ್ರದ್ದು ಬೀಜ ಎಲ್ಲ ಎತ್ತಿಟ್ಟಿದ್ದೆ, ತರಕಾರಿ ಕಟ್ ಮಾಡಬೇಕಂದ್ರೆ ಹಾಕೋಣ ನೋಡೋಣ ಆದರೆ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ಅದು ಕೂಡ ಬೀಜಗಳನ್ನೆಲ್ಲ ಹಾಕೋಣ ಅಂತ ಬಂದಿರೋದು. ಆ್ಯಂಡ್ ನಮ್ಮ ಪಾಪು ಕೂಡ ಇಲ್ಲೇ ಇದ್ದಾಳೆ, ಅವಳು ಏನೋ ಮಾಡ್ತಾ ಇದ್ದಾಳೆ. ಅವಳಿಗೆ ಫಿಶ್ಗೆ ಫುಡ್ ಹಾಕ್ಬೇಕಂತೆ, ಇವಾಗ ಹಾಕೋದಿಲ್ಲ, ನಾವು ಬೆಳಗ್ಗೆನೇ ಹಾಕ್ಬಿಡ್ತೀನಿ. ಬಟ್ ಇವಳು ನೋಡಿ, ಬಟ್ ಇವಳು ಇವಾಗ ಫಿಶ್ಗೆ ಫುಡ್ ಹಾಕೋಣ ಅಂತ ಹೇಳ್ತಾ ಇದ್ದಾಳೆ. ಬಟ್ ಅವಳಿಗೋಸ್ಕರ ಅಂತ ಒಂದು ಸ್ವಲ್ಪ ಸ್ವಲ್ಪ ಹಾಕಿಸ್ಬೇಕು, ಇಲ್ಲ ಅಂತಂದರೆ ಅವಳು ಬಿಡೋದಿಲ್ಲ. ಹಾಗೆ ಇವಾಗ ಮತ್ತೆ ಕೆಳಗಡೆ ಹೋಗಬೇಕು, ಬಟ್ಟೆ ಬೇರೆ ತೊಗೊಂಡೋಗ್ಬೇಕು. ಬಟ್ ಇವಾಗ ಸಿಕ್ಕಾಪಟ್ಟೆ ಸೆಕೆ ಇದೆ, ಅದ್ರ ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ. ಆ ಥರ ಹೇಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ನೋಡೋಣ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಏನೂ ಪ್ಲ್ಯಾನ್ಸ್ ಇಲ್ಲ, ಏನು ಅಂದರೆ ಹಾಗೆ ಕ್ಯಾಶುವಲ್ ಆಗಿ ವ್ಲಾಗನ್ನು ಶುರು ಮಾಡಿದ್ದೀನಿ, ನೋಡೋಣ ಬನ್ನಿ
ಫ್ರೆಂಡ್ಸ್. ಹಾಗೆ ಅದೆಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಜಾತ್ರೆ ಕೊನೆಯ ದಿನ ಅಂತ ಹೇಳ್ಬೋದು. ಆ್ಯಂಡ್ ಇವತ್ತು ದೇವರು ವೀರಮಂಗಲಕ್ಕೆ ಅವಭೃತ ಸ್ನಾನಕ್ಕೆ ಹೊರಡುವಂಥ ಸಮಯ. ನಾವು ಬಂದಿದ್ದು ಕೂಡ ಆಲ್ಮೋಸ್ಟ್ 5 ಗಂಟೆ ಹಂಗೆ ಆಗಿಬಿಟ್ಟಿತ್ತು, 5:30 ಹಂಗೆ. ನೋಡಿ ಇವಾಗ ಆಲ್ರೆಡಿ ದೇವರು ಹೊರಟ ಆಯಿತು. ಇಲ್ಲಿಂದ ಆಲ್ಮೋಸ್ಟ್ 11 ಕಿಲೋಮೀಟರ್ ಆಗುತ್ತೆ, 11-12 ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸುತ್ತೆ. ಅಲ್ಲಿ ತನಕ ದೇವರನ್ನು ಹೊತ್ಕೊಂಡು ಬರೀ ಕಾಲ್ನಡಿಗೆನಲ್ಲಿ ಹೋಗಿ ಎಷ್ಟೋ ಸಾವಿರ ಭಕ್ತರು ಹಿಂದೆಯಿಂದನೇ ಹೋಗ್ತಾರೆ. ಅದೆಲ್ಲ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಭಕ್ತಿ ಇದ್ದಲ್ಲಿ ಶಕ್ತಿ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಒಂಥರ ನಾನು ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು. ಈ ಪುತ್ತೂರಲ್ಲಿ ಹುಟ್ಟಿರೋದಕ್ಕೆ ಎತ್ನೋ ಒಂಥರ ಪ್ರೌಡ್ ಫೀಲ್ ಇದೆ. ಯಾರಿಗೆಲ್ಲ ಆ ಥರ ಇದೆ ಪುತ್ತೂರಿನವರು ಅಂತ ಕಮೆಂಟ್ ಮಾಡಿ ನನಗೆ. ಏನೋ ನನಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಸಾಕು, ಏನೋ ಒಂಥರ ಮನಸ್ಸಿಗೆ ಖುಷಿ, ನೆಮ್ಮದಿ ಅಂತ ಅನಿಸುತ್ತೆ ಜಾಸ್ತಿ. ಹಾಗೆ ಇವಾಗ ನಾವು ಬಂದಿದ್ದು ಕರೆಕ್ಟಾಗಿತ್ತು ಟೈಮ್ ಕೂಡ, ಲೇಟ್ ಆಯ್ತೇನೋ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ, ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಆ್ಯಕ್ಚುಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಬಂದಿದ್ದ ಟೈಮ್ಗೆ ದೇವರನ್ನು ಕೂಡ ನೋಡೋಕ್ಕೆ ಸಿಕ್ತು. ಆಶೀರ್ವಾದ ತಗೊಂಡು ಅಲ್ಲಿಂದ ನಾವು ಕೂಡ ದೇವಸ್ಥಾನದ ಒಳಗಡೆ ಎಲ್ಲ ಹೋಗ್ಬಿಟ್ಟು ಆಮೇಲೆ ಬಂದ್ವಿ. ತುಂಬ ತುಂಬ ಖುಷಿ ಆಯಿತು ಮಾತ್ರ.
ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಇವಾಗ ಇಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ಗುಜರಾತಿ ಚಾಟ್ ಸ್ಟಾಲ್ ಅಂತೇನೋ ಇತ್ತು, ಇಲ್ಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ನಾವು ಮೊನ್ನೆನೇ ಬಂದಿದ್ವಿ ಒಂದ್ಸರಿ, ಇಲ್ಲೆಲ್ಲ ಏನು ಬಂದಿರಲಿಲ್ಲ ಅವತ್ತು, ತುಂಬ ರಶ್ ಇತ್ತು ಅಂತ ಹೇಳ್ಬಿಟ್ಟು ಈ ಕಡೆ ಬಂದಿರಲಿಲ್ಲ. ಹಾಗೆ ರಥೋತ್ಸವದ ದಿನ ಯಾರೆಲ್ಲ ಹೋಗಿದ್ದೀರಾ ಬಿಡಿ, ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೋಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಪಾಪುನೂ ಇದ್ಲಲ್ವ, ಅವಳನ್ನು ಕರ್ಕೊಂಡು ಅಷ್ಟೊಂದು ಕ್ರೌಡ್ ಇರುತ್ತೆ, ಇಲ್ಲಿ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅವಳೆಲ್ಲಾದರೂ ಹೆದರ್ಕೊಂಡು ಆತ್ರೆ ಅಂತ ಹೇಳ್ಬಿಟ್ಟು ನಾವು ಹೋಗಿಲ್ಲ. ಹಾಗಾಗಿ ಇವತ್ತೊಂದ್ಸಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಇವಾಗ ಇಲ್ಲಿ ಚಾಟ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಟ್ರೈ ಮಾಡೋಣ ಅಂತ ಬಂದ್ವಿ. ಈ ನಾರ್ತ್ ಇಂಡಿಯಾದಲ್ಲೆಲ್ಲ ಈ ದಬೇಲಿ ಅನ್ನೋದು ತುಂಬ ಫೇಮಸ್. ಈ ಮುಂಬೈ ಸ್ಟ್ರೀಟ್ ಫುಡ್ಡಲ್ಲೆಲ್ಲ ದಬೇಲಿ ಆಗಿರ್ಬೋದು ಅಥವಾ ವಡಾಪಾವ್ ಅದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಇವರಲ್ಲಿ ಏನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು ವಡಾಪಾವ್, ತುಂಬ ಚೆನ್ನಾಗಿತ್ತು. ಬಟ್ ಮಿರ್ಚಿ ಒಂದು ಮಿಸ್ಸಿಂಗ್ ಇತ್ತು, ಬಟ್ ಸ್ಪೈಸಿಯಾಗಿ ಸಖತ್ತಾಗಿತ್ತು, ನಮ್ಮ ಟೇಸ್ಟಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಯಿತು. ಹಾಗೆ ದಬೇಲಿ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿತ್ತು. ಅದೆಲ್ಲ ತಿಂದ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಹಾಗೆ ಒಂದು ರೌಂಡ್ ಇಲ್ಲಿ ಕೆಲವೊಂದು ಅಂಗಡಿಗಳೆಲ್ಲ ನೋಡಿಕೊಂಡು ಪಾಪಗೆ ಒಂದು ಟ್ರೈನ್ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಅವಳಿಗೆ ತುಂಬಾ ಇಷ್ಟ ಆಯಿತು ಟ್ರೈನ್ ಬೇಕು ಅಂತ ಹೇಳಿ, ಹಾಗೆ ಇಲ್ಲಿ ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಕೂಡ. ಮನೆಗೆ ಹೋಗಿ ತೋರಿಸ್ತೀನಿ ಯಾವ ಥರ ತೊಗೊಂಡಿದ್ವಿ. ಅವಳಂತೂ ಫುಲ್ ಖುಷಿ ಆಗಿಬಿಟ್ಲು ಟ್ರೈನ್ ನೋಡಿಬಿಟ್ಟು. ಹಾಗೆ ಇಲ್ಲಿ ನೋಡಿ ಅವಳನ್ನೇ ಪರ್ಚೇಸ್ ಮಾಡೋ ಥರ ನೋಡ್ತಾ ಇದ್ದಾಳೆ ಎಲ್ಲನೂ, ಅದರಲ್ಲೆಲ್ಲ ಚಿತ್ರಗಳೆಲ್ಲ ಇತ್ತಲ್ಲ ಅದನ್ನೆಲ್ಲ ನೋಡ್ಕೊಂಡು ನಿಂತಿದ್ದಾಳೆ. ಆ್ಯಂಡ್ ತುಂಬ ಜನ ಇದ್ದರು ಕೂಡ. ಆ್ಯಂಡ್ ಹಾಗೆ ಇವತ್ತು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಜಾತ್ರೆದು ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಇನ್ನು ನೆಕ್ಸ್ಟ್ ಇಯರ್ವರೆಗೂ ಕಾಯಬೇಕು ಈ ಜಾತ್ರೆಗೆ ಹೋಗಬೇಕು ಅಂತಂದರೆ. ಆ್ಯಂಡ್ ಯಾರೆಲ್ಲ ಈ ವರ್ಷ ಹೋಗಿಲ್ಲ, ನೆಕ್ಸ್ಟ್ ವರ್ಷ ಖಂಡಿತವಾಗ್ಲೂ ಬನ್ನಿ, ದೇವರ ಆಶೀರ್ವಾದನ ತಗೊಳ್ಳಿ. ಜಾತ್ರೆಗೆ ಅಂತಲ್ಲ, ಯಾವಾಗ ಬೇಕಾದ್ರೂ ಹೋಗ್ಬೋದು ದೇವಸ್ಥಾನಕ್ಕೆ, ಹಾಗೆ ಹೇಳಿರೋದು ನಾನು. ಹಾಗೆ ಬರ್ತಾ ನಾನು ಅಲ್ಲಿಂದನೇ ಒಂದು ಸ್ವಲ್ಪ ಮ್ಯಾಟ್ ತೊಗೊಂಡಿದ್ದೆ, ಮನೆಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. 100 ರುಪೀಸ್ಗೆ 3 ಕೊಟ್ಟರು, 3 ಮ್ಯಾಟು 100 ರೂಪಾಯಿ ಕೊಟ್ಟರು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ನಾನು ಕೂಡ ತೊಗೊಂಡೆ, ಇರಲಿ ಏನಕ್ಕೆ ಆದರೂ ಬೇಕಾಗತ್ತೆ ಅಲ್ವಾ ಹೆಂಗಿದ್ರು ಅಂತ ಹೇಳಿ. ಹಾಗೆ ಮನೆಗೆ ಬಂದಿದ್ದ ತಕ್ಷಣ ಪಾಪು ಅಂತೂ ತುಂಬ ಕಾಯ್ತಾಯಿದ್ಲು, ಈ ಟ್ರೈನನ್ನು ಯಾವಾಗ ಓಪನ್ ಮಾಡೋದು ಅಂತ ಹೇಳಿ ಫುಲ್ ಖುಷಿಯಿಂದ ಆಡ್ತಾ ಇದ್ದಾಳೆ ನೋಡಿ. ಖುಷಿ ಆಯಿತು ಅವಳಿಗೂ ತುಂಬಾ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.